ಹಿರಿಯ ನಟ ಸರಿಗಮ ವಿಜಿ ಅವರ ಆರೋಗ್ಯದಲ್ಲಿ ಏರುಪೇರಾಗಿದ್ದು, ಸದ್ಯ ಯಶವಂತಪುರದ ಮಣಿಪಾಲ್ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ. ಬಹು ಅಂಗಾಂಗ ವೈಫಲ್ಯದಿಂದ ಬಳಲ್ತಾ ಇರುವ ಹಿರಿಯ ನಟ ವಿಜಯ್. ಇನ್ನು Zee Kannada Newsಗೆ ಈ ಕುರಿತಾಗಿ ಅವರ ಪುತ್ರ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಕಳೆದ ಐದು ದಿನಗಳ ಹಿಂದೆನೆ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ವಿಜಯ್ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಹಿರಿಯ ನಟ ಸರಿಗಮ ವಿಜಯ್ ಅವರ ಆರೋಗ್ಯದ ಸ್ಥಿತಿ ಗಂಭೀರವಾಗಿದ್ದು, ಸದ್ಯ ಐಸಿಯುನಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ ಕನ್ನಡ ಚಿತ್ರರಂಗದ ಹಿರಿಯ ನಟ ಸರಿಗಮ ವಿಜಯ್ ಅವರು. ಅಂದ್ರೆ ಸಂಸಾರದಲ್ಲಿ ಸರಿಗಮ ಅನ್ನೋ ನಾಟಕದಿಂದ ಅವರಿಗೆ ಸರಿಗಮ ಅನ್ನೋ ಹೆಸರು ಬರುತ್ತೆ. ಈ ಒಂದು ನಾಟಕ ಅವರಿಗೆ ಹೆಚ್ಚು ಜನಪ್ರಿಯತೆಯನ್ನ ತಂದುಕೊಡ್ತು. ಹಾಗೆ ಕನ್ನಡದ ನೂರಾರು ಸಿನಿಮಾಗಳಲ್ಲಿ ನಟಿಸಿ ಸಿನಿ ರಸಿಕರನ್ನ ರಂಜಿಸಿರುವ ಹಿರಿಯ ನಟ ಸರಿಗಮ ವಿಜಯ್ ಅವರು ಈಗ ಬಹು ಅಂಗಾಂಗ ವೈಫಲ್ಯದಿಂದ ಬಳಲ್ತಾ ಇದ್ದು, ಯಶವಂತಪುರದ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ. ಕನ್ನಡ ಚಿತ್ರರಂಗದ ಹಿರಿಯ ನಟ ಸರಿಗಮ ವಿಜಯ್ ಅವರ ಆರೋಗ್ಯದಲ್ಲಿ ಏರುಪೇರಾಗಿದ್ದು, ಕಳೆದ ಐದು ದಿನಗಳಿಂದ ಅವರು ಯಶವಂತಪುರದ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ ಅಂತ ಅವರ ಪುತ್ರ ರೋಹಿತ್ ಅವರು Zee Kannada Newsಗೆ ಮಾಹಿತಿಯನ್ನ ಕೂಡ ತಿಳಿಸಿದ್ರು. ಎಸ್, ಈ ಕುರಿತು ಮಾತನಾಡೋದಕ್ಕೆ ಸ್ವತಃ ಅವರ ಪುತ್ರರಾಗಿರುವಂತಹ ಕಾರ್ತಿಕ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನನ್ನ ಹೆಸರು ರೋಹಿತ್ ಅಂತ madam. Good morning. Vijay sir ಅವ್ರ ಮಗ.
Rohit, sorry. ಎಸ್ ಸರ್, ಹೇಳಿ ಸರ್, ವಿಜಯ್ ಅವರ ಆರೋಗ್ಯ ಈಗ ಹೇಗಿದೆ? ಐದು ದಿನಗಳ ಹಿಂದೆನೇ ಆಸ್ಪತ್ರೆಗೆ ಸೇರಿಸಿದ್ದೀರಿ ಅನ್ನೋದು ಗೊತ್ತಾಗಿದೆ.
ಈಗ ಹೌದು ಮೇಡಮ್, ಅವ್ರಿಗೆ ಒಂದು ಸ್ವಲ್ಪ ಬ್ರೀತಿಂಗಲ್ಲಿ ಇಶ್ಯೂಸ್ ಇತ್ತು ಮೇಡಮ್. ಈಗ ಸೊ ಸ್ಥಿತಿ ಸ್ವಲ್ಪ ಗಂಭೀರವಾಗೇ ಇದೆ.
ಓಕೆ. ಹ್ಮ್
ಸೊ ಇವತ್ತು ನಾಳೆ ಒಂದು ಡಾಕ್ಟರ್ಸ್ ಹತ್ರ ರಿಕ್ವೆಸ್ಟ್ ಮಾಡಿ ಸ್ವಲ್ಪ ಚೇತರಿಸ್ಕೊಳ್ಳೋದಕ್ಕೆ the maximum ಎಷ್ಟು ಬೇಕೋ ಅಷ್ಟು ಟ್ರೀಟ್ಮೆಂಟ್ ನಾವು ಕೊಡ್ತಾ ಇದ್ದೀವಿ.
ಹ್ಮ್ ಅಂದರೆ ಅವ್ರಿಗೆ ಬೇರೆ ಆರೋಗ್ಯ ಸಮಸ್ಯೆ ಏನಾದರೂ ಇತ್ತಾ ಸರ್?
ಇಲ್ಲ ಮೇಡಮ್, ತುಂಬಾ ವರ್ಷದಿಂದ ಸ್ವಲ್ಪ ಸಲ ಸಣ್ಣ ಪುಟ್ಟ ಕಾರ್ಡಿಯಕ್ ಇಶ್ಯೂಸ್ ಇತ್ತು. ಸೊ ಈಗೆಲ್ಲ ಚೆನ್ನಾಗೇ ಇದ್ರು.
ಹ್ಮ್ ಹ್ಮ್
ಆಲ್ ಆಫ್ ಎ ಸಡನ್ ಸ್ವಲ್ಪ ಸ್ವಲ್ಪ ಲಂಗ್ಸ್ ಕಂಜೆಷನ್ ಆಗಿ ಸ್ವಲ್ಪ ಈ ರೀತಿ ಈ ರೀತಿ ಆಗಿದೆ ಅಮ್ಮ.
ಹ್ಮ್ ಈಗ ಆಸ್ಪತ್ರೆಗೆ ಸೇರೋ ಮುಂಚೆ ಚೆನ್ನಾಗಿ ಓಡಾಡ್ಕೊಂಡು ಊಟ ಎಲ್ಲ ತಿನ್ಕೊಂಡು ಆರಾಮಾಗಿದ್ರಾ?
ಹೌದು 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 ಮೇಡಮ್, ಹೌದು ಮೇಡಮ್.
ಹ್ಮ್ ಹ್ಮ್
ಕಾರ್ಯಕ್ರಮಗಳಿಗೆ ಹೋಗೋರು ಎಲ್ಲ ರೀತಿಲಿ
ಹ್ಮ್ ಹ್ಮ್
ಎಲ್ಲ
ಹ್ಮ್ ಈಗ ಐದು ದಿನ ಆಯಿತು ನೀವು ಆಸ್ಪತ್ರೆಗೆ ಸೇರಿಸಿ.
ಏಳು ದಿವಸ ಆಯಿತು ಮೇಡಮ್.
ಓಕೆ, ಒನ್ ವೀಕ್ ಆಯಿತು.
ಒನ್ ವೀಕ್ ಆಯಿತು ಮೇಡಮ್.
ಮಾತಾಡ್ತಾರಾ?
ಈಗ ಈಗ ಪ್ರಜ್ಞೆ ಬಂದಿದೆ ಮೇಡಮ್. ಈಗ ಸ್ವಲ್ಪ ಈಗ is reacting,
ಓಕೆ okay ಸದ್ಯ ಅವರ Health condition ಬಗ್ಗೆ ಡಾಕ್ಟ್ರ್ ಏನು ಹೇಳ್ತಾ ಇದ್ದಾರೆ ಸರ್?
he is reacting. ಈಗ ಆಸ್ ಪರ್ ನಾವು ಬ್ರೀತಿಂಗ್ ಇಶ್ಯೂಸ್ ಇದೆ ಮೇಡಮ್, ಸ್ವಲ್ಪ ಗಂಭೀರವಾಗೇ ಇದೆ, but we are just trying the best.
ಹ್ಞೂ Okay okay
ಚೇತರಿಸ್ಕೊಳ್ಳೋ ಸಾಧ್ಯತೆ ಇದೆ ಇನ್ನು ಎರಡು ದಿವಸದಲ್ಲಿ. ಸೊ ನಾವು ಎಲ್ಲ ಕುಟುಂಬದವರೆಲ್ಲ ಚೇತರಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಅದಕ್ಕೆ ಏನು ಬೇಕೋ ಸತತವಾಗಿ ಟ್ರೀಟ್ಮೆಂಟ್ ನಾವು ಕೊಡ್ತಾ ಇದ್ದೀವಿ.
ಓಕೆ ಓಕೆ ಹ್ಞೂ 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 yes yes thank you sir. ಆದಷ್ಟು ಬೇಗ ಅವರು ಹುಷಾರಾಗಲಿ ಅಂತ ನಾವು ಕೂಡ ಹಾರೈಸ್ತೀವಿ. Thank you so much Zee Kannada news ಜೊತೆ ಮಾತನಾಡಿದ್ದಕ್ಕಾಗಿ.
Thank you madam, thank you, thank you so much madam, thank you so much.
Yes, ಇದಿಷ್ಟು ವಿಜಯ್ ಅವರ ಪುತ್ರ ರೋಹಿತ್ ಅವರು ಮಾತನಾಡಿದಂತಹ ಮಾತುಗಳು. ಅಂದರೆ ಡಾಕ್ಟರ್ ಕೂಡ ಹೇಳಿದರು ಅವರು ಚೇತರಿಸ್ಕೊಳ್ತಾ ಇದ್ದಾರೆ, ಇನ್ನೆರಡು ದಿನಗಳಲ್ಲಿ ಚೇತರಿಕೆ ಕಾಣುತ್ತೆ ಅವರ ಆರೋಗ್ಯದಲ್ಲಿ ಅನ್ನೋದರ ಕುರಿತಾಗಿ. ಕೊಂಚ ಈಗ ಕುಟುಂಬಸ್ಥರು ಕೂಡ ನಿಟ್ಟುಸಿರು ಬಿಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.